ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಜ್ಞಾನ ಗಂಗೋತ್ರಿ ಸಂಸ್ಥೆಯ ಇನ್ಕ್ವೆಸ್ಟ್ ಪ್ರಚಲಿತ ಘಟನೆಗಳ ಸರಣಿಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು ಸಂಚಿಕೆ ಸಂಖ್ಯೆ 997ನ್ನು ಡಿಸ್ಕಸ್ ಮಾಡ್ತಾ ಇದ್ದೇವೆ. ದಿನಾಂಕ 11ನೇ ನವೆಂಬರ್ 2025. ಇವತ್ತಿನ ಅಪ್ಡೇಟ್ಸನ್ನು ತಿಳಿಯೋ ಮುನ್ನ ಕಳೆದ ಸಂಚಿಕೆ ಎರಡು ಪ್ರಶ್ನೆಗಳ ಸರಿ ಉತ್ತರಗಳು. ಪ್ರಶ್ನೆ ಸಂಖ್ಯೆ 1ಕ್ಕೆ ಆಪ್ಷನ್ ಸಿ ಮತ್ತು ಪ್ರಶ್ನೆ ಸಂಖ್ಯೆ 2ಕ್ಕೆ ಆಪ್ಷನ್ ಎ ಸರಿ ಉತ್ತರವಾಗಿರುತ್ತೆ. ಹಾಗಿದ್ರೆ ಇವತ್ತಿನ ಮೊದಲನೇ ಪ್ರಶ್ನೆಗೆ ಬರೋಣ. ಭಾರತವು ಉಷ್ಣವಲಯದ ಅರಣ್ಯ ಶಾಶ್ವತ ಸೌಲಭ್ಯಕ್ಕೆ ಈ ಕೆಳಗಿನಂತೆ ಸೇರಿದೆ. India has joined the Tropical Forest Forever Facility as a. So ನಾನು ಮಾತಾಡ್ತಾ ಇರ್ತಕ್ಕಂಥದ್ದು ಬ್ರೆಜಿಲ್ ನಾಯಕತ್ವದಲ್ಲಿ ರಚನೆ ಆಗಿರ್ತಕ್ಕಂಥ ಒಂದು ವ್ಯವಸ್ಥೆ ಆಗಿರುತ್ತೆ. ಸೊ ಇದನ್ನು ನಾವು ಟ್ರಾಪಿಕಲ್ ಫಾರೆಸ್ಟ್, ಉಷ್ಣವಲಯದ ಕಾಡುಗಳ ಫಾರ್ ಎವರ್ ಫೆಸಿಲಿಟಿ, ಶಾಶ್ವತ ಸೌಲಭ್ಯ, ಈ ಒಂದು ಅಸೋಸಿಯೇಷನ್ಗೆ ಭಾರತ ರಾಷ್ಟ್ರ ಯಾವ ಕೆಪಾಸಿಟಿಯಲ್ಲಿ ಸೇರಿಕೊಂಡಿದೆ ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ವೀಕ್ಷಕ ಸ್ಥಾನಮಾನ ಅಥವಾ ಅಬ್ಸರ್ವರ್ ಸ್ಟೇಟಸ್ ಅಂತ ಹೇಳ್ತೇವೆ. ಸೊ ಯಾವುದೇ ಒಂದು ರಾಷ್ಟ್ರ ಅಬ್ಸರ್ವರ್ ಸ್ಟೇಟಸ್ ಅನ್ನ ಪಡೆದುಕೊಂಡ್ರೆ ಆ ಸಭೆಗಳು ಏನ್ ನಡೆಯುತ್ತೆ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಕ್ಕಂಥ ಅಥವಾ ಮುಕ್ತವಾಗಿ ಪಾಲ್ಗೊಳ್ತಕ್ಕಂಥ ಒಂದು ಅವಕಾಶವನ್ನ ಆ ರಾಷ್ಟ್ರ ಪಡೆದುಕೊಳ್ಳಿರುತ್ತೆ. ಸೊ ಈಗ ಭಾರತ ರಾಷ್ಟ್ರ ಈ ಒಂದು ಟ್ರಾಪಿಕಲ್ ಫಾರೆಸ್ಟ್ ಫಾರ್ ಎವರ್ ಫೆಸಿಲಿಟಿಗೆ ಈ ಒಂದು ಅಬ್ಸರ್ವರ್ ಸ್ಟೇಟಸ್ ಅನ್ನ ಪಡೆದುಕೊಂಡಿರ್ತಕ್ಕಂಥ ರಾಷ್ಟ್ರವಾಗಿರುತ್ತೆ. ಹಾಗಿದ್ರೆ ಈ ಒಂದು TFFF ಏನಿದೆ, ಇದರ ಆಬ್ಜೆಕ್ಟಿವ್ಸ್ ಏನು, ಎಲ್ಲವನ್ನ ಕೂಡ ಈ ಒಂದು ಆರ್ಟಿಕಲ್ ಅಲ್ಲಿ ನಾವು ಸಂಪೂರ್ಣವಾಗಿ ಡಿಸ್ಕಸ್ ಮಾಡೋಣ. ಸೊ ನಾನು ಡಿಸ್ಕಸ್ ಮಾಡ್ತಾ ಇರ್ತಕ್ಕಂಥ ಈ ಒಂದು Tropical Forest Forever Facility ಏನಿರುತ್ತೆ, ಸೊ ಇದು ಬ್ರೆಜಿಲ್ ನೇತೃತ್ವದಲ್ಲಿ ಇರ್ತಕ್ಕಂಥ ಒಂದು ಫೆಸಿಲಿಟಿ ಆಗಿರುತ್ತೆ. ಸೊ ಈ ಒಂದು ಫೆಸಿಲಿಟಿಗೆ ನಮ್ಮ ಭಾರತ ರಾಷ್ಟ್ರ ಈಗ ಅಬ್ಸರ್ವರ್ ಅಥವಾ ವೀಕ್ಷಕ ಸ್ಥಾನಮಾನವನ್ನ ಪಡೆದುಕೊಂಡಿರುತ್ತೆ. So it is signalling its support for innovative climate finance mechanism. ಅಂದ್ರೆ ಈ ಒಂದು ಹವಾಮಾನ ಬದಲಾವಣೆ ಏನಾಗ್ತಾ ಇದೆ, ಆ ಒಂದು ಬದಲಾವಣೆಗೆ ನಾವೀನ್ಯತೆಯ ಹಣಕಾಸನ್ನ ಒದಗಿಸ್ತಕ್ಕಂಥ ಒಂದು ಉಪಕ್ರಮ ಏನಿರುತ್ತೆ, ಆ ಉಪಕ್ರಮದ ಭಾಗವಾಗಿ ನಮ್ಮ ಭಾರತ ರಾಷ್ಟ್ರ ಇದಕ್ಕೆ ಅಬ್ಸರ್ವರ್ ಸ್ಟೇಟಸ್ ಅನ್ನ ಪಡೆದುಕೊಂಡಿದೆ. ಹಾಗಿದ್ರೆ TFFF ಅಂದ್ರೆ ಏನು? ಇದನ್ನ ಲಾಂಚ್ ಮಾಡಿರ್ತಕ್ಕಂಥವ್ರು ಯಾರು ಅಂದ್ರೆ ಬ್ರೆಜಿಲ್ನವರು ಲಾಂಚ್ ಮಾಡಿರ್ತಾರೆ under President Luiz Inacio Lula da Silva's leadership. So ಇವರ ಒಂದು ನಾಯಕತ್ವದಲ್ಲಿ, ಅಂದ್ರೆ ಬ್ರೆಜಿಲ್ನ ಅಧ್ಯಕ್ಷರಾಗಿರ್ತಕ್ಕಂಥ ಲೂಯಿಸ್ ಇನಾಸಿಯೋ ಲೂಲಾ ಡಾ ಸಿಲ್ವಾ ಇವರ ನಾಯಕತ್ವದಲ್ಲಿ TFFF ಅನ್ನ ಸ್ಥಾಪನೆ ಮಾಡಲಾಗಿರುತ್ತೆ ಅಥವಾ ಪ್ರಾರಂಭ ಮಾಡಲಾಗಿರುತ್ತೆ. ಸೊ ಏನಿದರ ಪರ್ಪಸ್, ಇದರ ಉದ್ದೇಶ ಏನು ಅಂತ ನಾವು ನೋಡೋದಾದ್ರೆ, to provide annual financial incentives to countries for preserving tropical forest. ಅಂದ್ರೆ ಉಷ್ಣವಲಯದಲ್ಲಿ ಇರ್ತಕ್ಕಂಥ ಕಾಡುಗಳನ್ನ ಯಾವ ರಾಷ್ಟ್ರ ರಕ್ಷಣೆ ಮಾಡುತ್ತೆ ಆ ರಾಷ್ಟ್ರಗಳಿಗೆ ವಾರ್ಷಿಕವಾಗಿ ಪ್ರೋತ್ಸಾಹ ಧನವನ್ನು ಕೊಡ್ತಕ್ಕಂಥದ್ದು ಇದರ ಉದ್ದೇಶವಾಗಿರುತ್ತೆ. ಅಂಡ್ ಇದು ಯಾವ ರೀತಿಯಲ್ಲಿ ಇದು ವರ್ಕ್ ಮಾಡುತ್ತೆ ಅಂದ್ರೆ, ಇದನ್ನ ನಾವು ಬಜೆಟ್ ನ್ಯೂಟ್ರಲ್ ಅಂತ ಹೇಳ್ತೇವೆ. ಬಜೆಟ್ ನ್ಯೂಟ್ರಲ್ ಅಂದ್ರೆ ಯಾವುದೇ ಒಂದು ಸರ್ಕಾರಕ್ಕೆ ಹೊರೆ ಆಗೋದಿಲ್ಲ, because there are other mechanisms, grants ಬರುತ್ತೆ ಅಥವಾ ಕಾರ್ಬನ್ ಕ್ರೆಡಿಟ್ ಇಂದ ಹಣಕಾಸು ಕಲೆಕ್ಟ್ ಆಗುತ್ತೆ. ಸೊ ಈ ರೀತಿಯ ಹಣವನ್ನ ಇಲ್ಲಿ ಬಳಕೆ ಮಾಡಲಾಗುತ್ತೆ. ಆದ್ರಿಂದ ಯಾವುದೇ ರಾಷ್ಟ್ರಕ್ಕೂ ಫಿನಾನ್ಷಿಯಲ್ ಬರ್ಡನ್ ಇರೋದಿಲ್ಲ. ಅಂಡ್ ಪರ್ಫಾರ್ಮೆನ್ಸ್ ಬೇಸ್ಡ್ ಫಂಡಿಂಗ್ ಅನ್ನ ಮಾಡ್ತಾರೆ. For example, it is not that they pay you money in advance to protect the forest, so you have to protect and then take the money. So ಇದೊಂಥರ ರಿವರ್ಸ್ ಇಂಜಿನಿಯರಿಂಗ್ ತರ ಇರ್ತಕ್ಕಂಥ ಒಂದು ಮೆಕ್ಯಾನಿಸಮ್ ಆಗಿರುತ್ತೆ. ಕಾರ್ಯಕ್ಷಮತೆಯ ಆಧಾರದ ಮೇಲೆ ಹಣಕಾಸನ್ನು ಒದಗಿಸಲಾಗುತ್ತೆ. $4 per hectare of forest protected each year. ಅಂದ್ರೆ ಪ್ರತಿ ವರ್ಷ ಅರಣ್ಯವನ್ನ ಯಾರು ಪ್ರೊಟೆಕ್ಟ್ ಮಾಡ್ತಾರೆ, ಪ್ರತಿಯೊಂದು ಎಕರೆಗೆ $4 ಅಷ್ಟು ನಾವು $4 ಅಷ್ಟು ಹಣವನ್ನ ಈ ಒಂದು ಫಂಡ್ನಲ್ಲಿ ನೀಡ್ತಕ್ಕಂಥದ್ದನ್ನ ನಾವು ನೋಡ್ಬೋದಾಗಿರುತ್ತೆ. So that is for each hectare, ಅಂದ್ರೆ ಪ್ರತಿ ಹೆಕ್ಟೇರ್ ಅರಣ್ಯವನ್ನ ಸಂರಕ್ಷಿಸಲು $4 ಹಣವನ್ನ ಪ್ರತಿ ವರ್ಷ ನೀಡ್ತಕ್ಕಂಥದ್ದನ್ನ ನಾವಿಲ್ಲಿ ನೋಡ್ಬೋದಾಗಿರುತ್ತೆ. ಅದು ಪ್ರೋತ್ಸಾಹ ಧನ ಮಾತ್ರವಾಗಿರುತ್ತೆ. ಹಾಗಿದ್ರೆ what is India's role, Bharat ದೇಶದ ಪಾತ್ರ ಏನು ಅಂತ ನಾವಿಲ್ಲಿ ನೋಡೋದಾದ್ರೆ, India joined as the observer status ಅಥವಾ ವೀಕ್ಷಕ ಸ್ಥಾನಮಾನವನ್ನ ಪಡೆದುಕೊಂಡಿರುತ್ತೆ. So we are not full member yet, ಇದರ ಶಾಶ್ವತ ಸದಸ್ಯರಾಗಿರೋದಿಲ್ಲ. ಸೊ ನಾವು ವೀಕ್ಷಕರ ಸ್ಥಾನಮಾನವನ್ನ ಮಾತ್ರ ಪಡೆದುಕೊಂಡಿರ್ತೇವೆ. ಸೊ ಯಾವ ಸಂದರ್ಭದಲ್ಲಿ ಭಾರತ ಇದಕ್ಕೆ ಸೇರ್ಕೊಂಡಿರುತ್ತೆ ಅಂದ್ರೆ, leaders summit in Belem, Brazil ahead of COP 30. ಅಂದ್ರೆ ಈ ವರ್ಷ COP 30 ಬ್ರೆಜಿಲ್ನಲ್ಲಿ ನಡೆಯುತ್ತೆ. ಇದಕ್ಕಿಂತ ಮುಂಚಿತವಾಗಿ ಬ್ರೆಜಿಲ್ನ ಬೆಲೆಂನಲ್ಲಿ ಒಂದು ನಾಯಕರ ಶೃಂಗಸಭೆ ನಡೆದಿರುತ್ತೆ. ಸೊ ಈ ಒಂದು ಶೃಂಗಸಭೆಯ ಸಂದರ್ಭದಲ್ಲಿ ಭಾರತ ರಾಷ್ಟ್ರ ಇದಕ್ಕೆ ಅಬ್ಸರ್ವರ್ ಸ್ಟೇಟಸ್ ಅನ್ನ ಪಡೆದುಕೊಂಡಿರುತ್ತೆ. ಹಾಗಿದ್ರೆ ಸ್ಟ್ರಾಟಜಿಕ್ ಅಂಡ್ ಎನ್ವೈರನ್ಮೆಂಟಲ್ ಸಿಗ್ನಿಫಿಕೆನ್ಸ್ ಅಂದ್ರೆ ಇದರ ಪರಿಸರ ಪ್ರಾಮುಖ್ಯತೆ ಏನು ಅಂತ ನಾವು ನೋಡೋದಾದ್ರೆ, ಇಂಡಿಯಾಸ್ ಫಾರೆಸ್ಟ್ ಕವರ್ ಅಂದ್ರೆ ನಮ್ಮ ಭಾರತ ದೇಶದ ಅರಣ್ಯ ಪ್ರದೇಶ 24% of the land area, ಅಂದ್ರೆ ನಮ್ಮ ಟೋಟಲ್ ಭೂಪ್ರದೇಶ ಎಷ್ಟಿರುತ್ತೆ ಅದರಲ್ಲಿ 24% ಅರಣ್ಯಗಳಿಂದ ಕೂಡಿರ್ತಕ್ಕಂಥ ಒಂದು ರಾಷ್ಟ್ರವಾಗಿರುತ್ತೆ. India has consistently expanded forest and tree cover. So ನಾವು ಇತ್ತೀಚಿನ ಒಂದು ಫಾರೆಸ್ಟ್ ವರದಿಯನ್ನು ನೋಡೋದಾದ್ರೆ, ಸೊ ನಮ್ಮ ಭಾರತ ದೇಶದ ಫಾರೆಸ್ಟ್ ಕವರ್ ಅಂತಕ್ಕಂಥದ್ದು ನಿರಂತರವಾಗಿ ವರದಿಯ ಪ್ರಕಾರ ಏರಿಕೆ ಆಗ್ತಾ ಇರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬಹುದಾಗಿರುತ್ತೆ. ಸೊ ಈಗ ನಾವು ಅಬ್ಸರ್ವರ್ ಸ್ಟೇಟಸ್ ಆಗಿ ಸೇರಿಕೊಂಡಿರ್ತಕ್ಕಂಥದ್ದು ನಮಗೆ ಏನಕ್ಕೆ ಮುಖ್ಯವಾಗುತ್ತೆ ಅಂತ ನಾವು ನೋಡೋದಾದ್ರೆ, India's participation aligns with LIFE. ಅಂದ್ರೆ ನಮ್ಮ ಭಾರತ ದೇಶ ಇದಕ್ಕಿಂತ ಮುಂಚೆ ಲೈಫ್ ಅಂತಕ್ಕಂಥ ಒಂದು ಇನಿಷಿಯೇಟಿವ್ ಅನ್ನ ಲಾಂಚ್ ಮಾಡಿರುತ್ತೆ. ಲೈಫ್ ಅಂದ್ರೆ ಲೈಫ್ ಸ್ಟೈಲ್ ಫಾರ್ ಎನ್ವೈರನ್ಮೆಂಟ್ ಅಂತ ಹೇಳ್ತೇವೆ. ಅಂದ್ರೆ ಪರಿಸರವನ್ನ ಉಳಿಸ್ಲಿಕ್ಕಾಗಿ ನಮ್ಮ ಜೀವನ ಶೈಲಿಯ ಬದಲಾವಣೆ ಅಂತಕ್ಕಂಥ ಉಪಕ್ರಮವನ್ನ ಭಾರತ ಸರ್ಕಾರ ಲಾಂಚ್ ಮಾಡಿರುತ್ತೆ. ಸೊ ಇದೀಗ ಗ್ಲೋಬಲ್ ಇನಿಷಿಯೇಟಿವ್ ಕೂಡ ಆಗಿರುತ್ತೆ. ಸೊ ಇದಕ್ಕೆ ಅನುಗುಣವಾಗಿ ಈ ಒಂದು ಕಾರ್ಬನ್ ಸಿಂಕ್ ಅನ್ನ, ಅಂದ್ರೆ ಇಂಗಾಲವನ್ನ ಹಿಡಿದಿಟ್ಟುಕೊಳ್ಳುವ ಅರಣ್ಯಗಳನ್ನ ಇನ್ನೂ ಕೂಡ ಹೆಚ್ಚಾಗಿ ನಾವು ಕ್ರಿಯೇಟ್ ಮಾಡ್ತಕ್ಕಂಥ ಒಂದು ಸಾಧ್ಯತೆ. ಸೊ ಈಗ ಅಬ್ಸರ್ವರ್ ಸ್ಟೇಟಸ್ ಅನ್ನ ಪಡೆದುಕೊಂಡಿರ್ತಕ್ಕಂಥ ಇಂದ ನಾವು ಇದನ್ನ ಮುಂದುವರಿಸಬಹುದಾಗಿರುತ್ತೆ. So with this, let's get into question number 2. 2025ರ Kanakashree ಪ್ರಶಸ್ತಿಯನ್ನು ಯಾರಿಂದ ನೀಡಲಾಗುತ್ತದೆ? The Kanakashree Award for 2025 is conferred by, ಯಾರು ಈ ಪ್ರಶಸ್ತಿಯನ್ನು ಕೊಡ್ತಾರೆ ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬೆಂಗಳೂರು ವಿಶ್ವವಿದ್ಯಾನಿಲಯ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, Bengaluru University and Department of Kannada and Culture. So ಇವರ ವತಿಯಿಂದ ಕನಕಶ್ರೀ ಪ್ರಶಸ್ತಿಯನ್ನು ನೀಡಲಾಗಿರುತ್ತೆ. ಸೊ ಈ ವರ್ಷ ಚಂದ್ರಕಾಂತ್ ಬಿಜ್ಜರಗಿ ಇವರಿಗೆ ಕನಕಶ್ರೀ ಪ್ರಶಸ್ತಿಯನ್ನ ನೀಡಲಾಗಿರುತ್ತೆ. ಸೊ ಇದು ನಮ್ಮ ಕರ್ನಾಟಕಕ್ಕೆ ಸಂಬಂಧಪಟ್ಟಿರೋದ್ರಿಂದ ವೆರಿ ವೆರಿ ಇಂಪಾರ್ಟೆಂಟ್ ಅಪ್ಡೇಟ್ ಆಗಿರುತ್ತೆ. So senior literature and researcher Chandrakant Bijjaragi, ಹಿರಿಯ ಸಾಹಿತಿ ಮತ್ತು ಸಂಶೋಧಕರಾಗಿರ್ತಕ್ಕಂಥ ಚಂದ್ರಕಾಂತ್ ಬಿಜ್ಜರಗಿ ಅವರಿಗೆ 2025ರ ಕನಕಶ್ರೀ ಪ್ರಶಸ್ತಿಯನ್ನ ನೀಡಲಾಗಿರುತ್ತೆ. ಸೊ ಈ ಪ್ರಶಸ್ತಿಯನ್ನ ಸ್ಥಾಪನೆ ಮಾಡಿರ್ತಕ್ಕಂಥವ್ರು ಬೆಂಗಳೂರು ಯೂನಿವರ್ಸಿಟಿ ಮತ್ತೆ Kannada and Cultural Department, Government of Karnataka, ಅಂದ್ರೆ ಬೆಂಗಳೂರು ವಿಶ್ವವಿದ್ಯಾನಿಲಯ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕರ್ನಾಟಕ ಇವರ ವತಿಯಿಂದ ಸ್ಥಾಪನೆ ಆಗಿರ್ತಕ್ಕಂಥ ಒಂದು ಪ್ರಶಸ್ತಿ ಆಗಿರುತ್ತೆ. ಸೊ ಯಾವ ಒಕೇಶನ್ ಅಲ್ಲಿ ಈ ಅವಾರ್ಡ್ ಅನ್ನ ನೀಡಲಾಗುತ್ತೆ ಅಂದ್ರೆ ಇದು ವಾರ್ಷಿಕವಾಗಿ ಕೊಡ್ತಕ್ಕಂಥ ಪ್ರಶಸ್ತಿ, ಆನ್ಯುವಲ್ ಅವಾರ್ಡ್ ಆಗಿರುತ್ತೆ. ಸೊ ಕನಕದಾಸ ಜಯಂತಿ ದಿನಾಂಕದಂದು ಸೊ ಕನ್ನಡಕ್ಕಾಗಿ ಯಾರು ಒಂದು ಉತ್ತಮವಾಗಿರ್ತಕ್ಕಂಥ ಕೊಡುಗೆಯನ್ನ ಕೊಟ್ಟಿರ್ತಾರೆ ಅವರನ್ನ ಗುರುತಿಸಿ ಕೊಡ್ತಕ್ಕಂಥ ಒಂದು ಪ್ರಶಸ್ತಿ ಇದಾಗಿರುತ್ತೆ. ಸೊ ಹಾಗಿದ್ರೆ ಅವಾರ್ಡ್ ನಲ್ಲಿ ಕೊಡ್ತಕ್ಕಂಥ ಒಂದು ಕಾಂಪೊನೆಂಟ್ಸ್ ಏನು ಅಂತ ನಾವು ನೋಡೋದಾದ್ರೆ 5 ಲ್ಯಾಕ್ ಕ್ಯಾಶ್ ಪ್ರೈಸ್ ಅನ್ನ ನೀಡಲಾಗುತ್ತೆ. ಒಂದು ಸ್ಟ್ಯಾಟ್ಯೂ ಆಫ್ ಕನಕದಾಸ, ಕನಕದಾಸರ ಒಂದು ಪ್ರತಿಮೆಯನ್ನ ನೀಡಲಾಗುತ್ತೆ. ಸೈಟೇಷನ್ ಪ್ಲೇಕ್ ಮತ್ತೆ ಸೆರೆಮೋನಿಯಲ್ ಹಾನರ್ ಅನ್ನ ಮಾಡಲಾಗುತ್ತೆ. ಸೈಟೇಷನ್ ಅಂದ್ರೆ ಒಂದು ಪ್ರಶಸ್ತಿ ಫಲಕವನ್ನ ನೀಡುವುದರ ಜೊತೆಗೆ ವಿದ್ಯುಕ್ತ ಗೌರವಗಳೇನಿರುತ್ತವೆ ಸೊ ಅದನ್ನೆಲ್ಲ ಈ ಒಂದು ಸಂದರ್ಭದಲ್ಲಿ ಅವರಿಗೆ ಸಲ್ಲಿಸಲಾಗುತ್ತೆ. ಹಾಗಿದ್ರೆ ಚಂದ್ರಶೇಖರ್ ಬಿಜ್ಜರಗಿ ಅವರ ಬಗ್ಗೆ ನಾವು ತಿಳ್ಕೊಳ್ಳೋದಾದ್ರೆ, ಸೊ ಇವರು ಮೂಲತಃ ನಮ್ಮ ಕರ್ನಾಟಕದ ವಿಜಯಪುರ ಜಿಲ್ಲೆಗೆ ಸಂಬಂಧಪಟ್ಟಿರ್ತಕ್ಕಂಥವ್ರು. ಇವರ ಪ್ರೊಫೆಷನ್ ಏನು ಅಂತ ನಾವು ನೋಡೋದಾದ್ರೆ ಸೀನಿಯರ್ ರೈಟರ್, ಹಿರಿಯ ಬರಹಗಾರರಾಗಿರ್ತಾರೆ, ರಿಸರ್ಚರ್, ಸಂಶೋಧಕರಾಗಿರ್ತಾರೆ, ಎಡಿಟರ್ ಆಫ್ ದರ್ಪಣ ವೀಕ್ಲಿ, ಈ ದರ್ಪಣ ವಾರಪತ್ರಿಕೆ ಏನಿರುತ್ತೆ ಸೊ ಅದರ ಸಂಪಾದಕರಾಗಿ ತಮ್ಮ ವೃತ್ತಿಯನ್ನ ಅವರು ನಿರ್ವಹಿಸ್ತಾ ಇರ್ತಾರೆ. ಸೊ ಅವರ ನೋಟಬಲ್ ವರ್ಕ್ಸ್ ಅಥವಾ ಗಮನಾರ್ಹ ಕೃತಿಗಳು ಯಾವುದು ಅಂತ ನಾವು ನೋಡೋದಾದ್ರೆ ಹಾಲು ಮಾತ ಸನಾತನ ಧರ್ಮ, ಇದು ಇವರ ಒಂದು ಪ್ರಮುಖವಾಗಿರ್ತಕ್ಕಂಥ ಕೃತಿಯಾಗಿರುತ್ತೆ. ಕುರುಬರ ಕುಲಪುತ್ರ ಚಂದ್ರಗುಪ್ತ ಮೌರ್ಯ, ಸೊ ಇದು ಕೂಡ ಇವರ ನೋಟಬಲ್ ವರ್ಕ್ಸ್ ಆಗಿರುತ್ತೆ. ಅದಾದ್ಮೇಲೆ ದಾರ್ಶನಿಕ್ ಕವಿ ಕನಕದಾಸ ಇವರು ಬರೆದಿರ್ತಕ್ಕಂಥ ಇನ್ನೊಂದು ಪ್ರಮುಖವಾಗಿರ್ತಕ್ಕಂಥ ಕೃತಿಯಾಗಿರುತ್ತೆ. ಈಗ ಸೊ ಯಾರ ಹೆಸರಲ್ಲಿ ಈ ಒಂದು ಅವಾರ್ಡ್ ಅನ್ನ ನೀಡಲಾಗುತ್ತೆ? ಸೊ ಕನಕದಾಸರ ಏನೋ ಹೆಸರಿನಲ್ಲಿ ಈ ಅವಾರ್ಡನ್ನು ನೀಡಲಾಗುವುದರಿಂದ ಸೊ ಇವರ ಬಗ್ಗೆ ಕೂಡ ನಮಗೆ ಪರೀಕ್ಷೆಯಲ್ಲಿ ಏನೇನು ಪಾಯಿಂಟ್ಸ್ ಮೇಲೆ ಪ್ರಶ್ನೆಗಳನ್ನು ಕೇಳ್ತಾರೆ, ಸೊ ಅದನ್ನು ಕೂಡ ನಾವಿಲ್ಲಿ ಬ್ರೀಫ್ ಆಗಿ ಡಿಸ್ಕಸ್ ಮಾಡೋದಾದ್ರೆ, ಸೊ ಇವರು ನಮ್ಮ ಭಾರತ ದೇಶದ revered poet, saint, philosopher and social reformer ಆಗಿರ್ತಾರೆ. ಅಂದರೆ ಅತ್ಯಂತ ಹೆಚ್ಚಿನ ಗೌರವವನ್ನು ಸಲ್ಲಿಸ್ತಕ್ಕಂಥ ಕವಿ, ಸಂತ, ತತ್ವಜ್ಞಾನಿ ಮತ್ತೆ ಸಮಾಜ ಸುಧಾರಕರಾಗಿರ್ತಾರೆ. ಅದರ ಜೊತೆಗೆ ಇವರು ಡಿವೋಷನಲ್ ಕಂಪೋಸಿಷನ್ಸ್ ಇನ್ ಕನ್ನಡ, ಅಂದರೆ ಇವರು ಯಾತಕ್ಕಾಗಿ ಹೆಚ್ಚಿನ ಒಂದು ಮಾನ್ಯತೆ ಅಥವಾ ಫೇಮಸ್ ಆಗಿರ್ತಾರೆ ಅಂದರೆ ಕನ್ನಡದಲ್ಲಿ ಭಕ್ತಿ ರಚನೆಗಳು ಮತ್ತೆ ಭಕ್ತಿ ಚಳುವಳಿಯಲ್ಲಿ ಅವರ ಪಾತ್ರಕ್ಕಾಗಿ ಇವರು ಹೆಸರುವಾಸಿ ಆಗಿರ್ತಾರೆ. ಸೊ ಅವರ ಬರ್ತ್ ನೇಮ್, ಜನನದ ಹೆಸರು ಬೇರೆ ಇರುತ್ತೆ, ತಿಮ್ಮಪ್ಪ ನಾಯಕ ಅಂತಕ್ಕಂಥದ್ದು ಅವರ ಬರ್ತ್ ನೇಮ್ ಆಗಿರುತ್ತೆ. ಸೊ ಅವರು ಜನನ ಆಗಿರ್ತಕ್ಕಂಥದ್ದು ನವೆಂಬರ್ 30, 1508ರಲ್ಲಿ ಅವರ ಜನನ ಆಗುತ್ತೆ. ಏನೋ Bada near Shiggaon, Haveri district. So ನಮ್ಮ ಕರ್ನಾಟಕದ ಹಾವೇರಿ ಡಿಸ್ಟ್ರಿಕ್ಟ್ ಶಿಗ್ಗಾಂವ್ನ ಬಳಿ ಇರ್ತಕ್ಕಂಥ ಬಾಡಾದಲ್ಲಿ ಇವರ ಜನನ ಆಗುತ್ತೆ. ಸೊ ಅದಾದ್ಮೇಲೆ ಇವರು ಯಾವ ಕಮ್ಯುನಿಟಿಗೆ ಬಿಲಾಂಗ್ ಆಗಿರ್ತಾರೆ ಅಂದ್ರೆ ಕುರುಬ ಸಮುದಾಯಕ್ಕೆ ಸೇರಿರ್ತಕ್ಕಂಥವ್ರಾಗಿರ್ತಾರೆ. ಸೊ ಇವರ ಅರ್ಲಿ ರೋಲ್ ಏನು ಅಂದ್ರೆ local chieftain and warrior before renouncing worldly life. ಅಂದ್ರೆ ಈ ಒಂದು ಲೌಕಿಕ ಪ್ರಪಂಚವನ್ನ ತ್ಯಜಿಸುವುದಕ್ಕಿಂತ ಮುಂಚೆ ಅವರು ಸ್ಥಳೀಯ ಮುಖ್ಯಸ್ಥ ಮತ್ತೆ ಯೋಧರಾಗಿ ಕಾರ್ಯವನ್ನ ನಿರ್ವಹಿಸಿರ್ತಾರೆ. ಅದಾದ್ಮೇಲೆ ಈ ಒಂದು ಮೆಟೀರಿಯಲಿಸ್ಟಿಕ್ ಲೈಫನ್ನು ಅವರು ತ್ಯಜಿಸಿರ್ತಾರೆ. ಸೊ ಅದಾದ್ಮೇಲೆ ಅವರ ಸ್ಪಿರಿಚುವಲ್ ಜರ್ನಿ ಸ್ಟಾರ್ಟ್ ಆಗುತ್ತೆ, ಆಧ್ಯಾತ್ಮಿಕ ಪ್ರಯಾಣ ಸ್ಟಾರ್ಟ್ ಆಗುತ್ತೆ. ಸೊ ಅವರು ಫಾಲೋವರ್ ಆಫ್ ಏನೋ ದ್ವೈತ ವೇದಾಂತ. ಸೊ ಅವರು ಯಾವುದನ್ನ ಅವರು ಅನುಯಾಯಿಗಳಾಗಿರ್ತಾರೆ ಅಂದ್ರೆ ದ್ವೈತ ವೇದಾಂತದ ಅನುಯಾಯಿಗಳಾಗಿರ್ತಾರೆ as taught by Madhvacharya. So ಮಧ್ವಾಚಾರ್ಯರು ಬೋಧಿಸಿದ ಈ ದ್ವೈತ ವೇದಾಂತ ಅಂತ ನಾವೇನು ಹೇಳ್ತೇವೆ, ಸೊ ಇದರ ಅನುಯಾಯಿಗಳಾಗಿ ಅವರು ಮುಂದುವರಿತಾರೆ. ಅದಾದ್ಮೇಲೆ ಅವರ ಗುರು ಯಾರು? ಅವರ ಗುರುವನ್ನ ನಾವು ಶ್ರೀ ವ್ಯಾಸತೀರ್ಥ ಅಂತ ಹೇಳ್ತೇವೆ. So Dvaita philosopher and Rajguru of Vijayanagara empire. So ಇವರು ವ್ಯಾಸತೀರ್ಥ ಅಂತಕ್ಕಂಥವ್ರು ಇವರ ಗುರು ಆಗಿರ್ತಾರೆ. ಅದರ ಜೊತೆಗೆ ಪ್ರಮುಖ ದ್ವೈತ ತತ್ವಜ್ಞಾನಿಯಾಗಿರ್ತಾರೆ. ಮತ್ತೆ ವಿಜಯನಗರ ಸಾಮ್ರಾಜ್ಯದ ರಾಜಗುರು ಕೂಡ ಇವರೇ ಆಗಿರ್ತಾರೆ. ಸೊ ಅದಾದ್ಮೇಲೆ he became a prominent figure in Haridasa movement. So ಇವರು ಪ್ರಮುಖವಾಗಿ ಈ ಹರಿದಾಸ ಚಳುವಳಿಯಲ್ಲಿ ಪ್ರಮುಖ ವ್ಯಕ್ತಿಯಾಗಿರ್ತಾರೆ. Which emphasised devotion to Lord Vishnu or Krishna. ಅಂದ್ರೆ ಈ ಭಗವಾನ್ ವಿಷ್ಣು ಅಥವಾ ಕೃಷ್ಣ ಇವರ ಭಕ್ತಿಗೆ ಒತ್ತು ನೀಡ್ತಕ್ಕಂಥ ಹರಿದಾಸರ ಚಳುವಳಿಯಲ್ಲಿ ಇವರು ಪ್ರಮುಖ ವ್ಯಕ್ತಿಯಾಗಿ ಪಾಲ್ಗೊಂಡಿರ್ತಕ್ಕಂಥದ್ದನ್ನ ನಾವು ನೋಡ್ಬೋದಾಗಿರುತ್ತೆ. ಸೊ ಅದಾದ್ಮೇಲೆ ಇವರ ಜಾನರ್ಸ್ ಅಥವಾ ಯಾವ ಪ್ರಕಾರಗಳಲ್ಲಿ ಇವರು ಗೀತೆಗಳನ್ನ ಬರೆದಿರ್ತಾರೆ ಅಂತ ನಾವು ನೋಡೋದಾದ್ರೆ ಕೀರ್ತನಗಳನ್ನ ಬರೆದಿರ್ತಾರೆ, ಅದಾದ್ಮೇಲೆ ಊಗಾಭೋಗಗಳು, ಅದಾದ್ಮೇಲೆ ಫಿಲಾಸಫಿಕಲ್ ವರ್ಸಸ್ ಅಥವಾ ತಾತ್ವಿಕ ಪದ್ಯಗಳಿಗೆ ಇವರು ತುಂಬಾ ಹೆಸರುವಾಸಿಯಾಗಿರ್ತಾರೆ. ಸೊ ಇವರ ಥೀಮ್ಸ್ ಅನ್ನ ನಾವು ನೋಡೋದಾದ್ರೆ ಈಕ್ವಾಲಿಟಿ, ಸಮಾನತೆಯ ಮೇಲೆ, ಡಿವೋಷನ್, ಭಕ್ತಿಗೆ ಸಂಬಂಧಪಟ್ಟಂತೆ, ಮೋರಲ್ ವ್ಯಾಲ್ಯೂಸ್, ನೈತಿಕತೆಗೆ ಸಂಬಂಧಪಟ್ಟಂತೆ, ಕ್ರಿಟಿಕ್ ಅಥವಾ ಈ ಒಂದು ಕ್ರಿಟಿಕ್ ಆಫ್ ಕ್ಯಾಸ್ಟ್ ಡಿಸ್ಕ್ರಿಮಿನೇಷನ್, ಅಂದ್ರೆ ಈ ಒಂದು ಜಾತಿ ಪದ್ಧತಿ ಏನಿರುತ್ತೆ, ಸೊ ಅದನ್ನ ವಿಮರ್ಶೆ ಮಾಡುವುದು ಇವರ ಪ್ರಮುಖವಾಗಿರ್ತಕ್ಕಂಥ ಒಂದು ಥೀಮ್ಸ್ ಆಗಿರುತ್ತೆ. ಸೊ ಈ ಒಂದು ಥೀಮ್ಸ್ ಮತ್ತೆ ಈ ಒಂದು ಜಾನರ್ಸ್ನ ಆಧಾರದ ಮೇಲೆ ಇವರು ಗೀತೆಗಳನ್ನ ರಚನೆ ಮಾಡಿರ್ತಾರೆ. ಹಾಗಿದ್ರೆ ಇವರ ಪ್ರಮುಖ ಕೃತಿಗಳು ಯಾವುದು ಅಂತ ನಾವು ನೋಡೋದಾದ್ರೆ, ಮೊದಲನೇದನ್ನ ನಾವು ನಳಚರಿತ್ರೆ ಅಂತ ಹೇಳ್ತೇವೆ. ಸೊ ಇದು ಮಹಾಭಾರತದ ನಳದಮಯಂತಿ ಕಥೆಯ ಒಂದು ಪುನರಾವರ್ತನೆಯ ಭಾಗವಾಗಿರುತ್ತೆ. So it is called as Nala Charitre ಅಂತ ಹೇಳ್ತೇವೆ. So this is retelling of Mahabharata's Naladamayanti story. So ಮಹಾಭಾರತದ ನಳದಮಯಂತಿ ಸ್ಟೋರಿ ಏನಿರುತ್ತೆ, ಸೊ ಅದರ ಪುನರ್ ಆವೃತ್ತಿ ಇದಾಗಿರುತ್ತೆ. ಸೊ ಇನ್ನೊಂದನ್ನ ಹರಿಭಕ್ತಿ ಸಾಗರ ಅಂತ ಹೇಳ್ತೇವೆ. ಸೊ ಇದು essence of devotion to Hari, Hari ಅಥವಾ ವಿಷ್ಣು ದೇವರಿಗೆ ಭಕ್ತಿಯ ಸಾರವನ್ನ ಹೊಂದಿರತಕ್ಕಂಥ ಒಂದು ಕೃತಿಯಾಗಿರುತ್ತೆ. ಇನ್ನೊಂದನ್ನ ರಾಮಧನ್ಯ ಚರಿತ್ರೆ ಅಂತ ಹೇಳ್ತೇವೆ. ಸೊ ಇದು ಪ್ರಮೋಟಿಂಗ್ ಸೋಷಿಯಲ್ ಈಕ್ವಾಲಿಟಿ, ಸಾಮಾಜಿಕ ಸಮಾನತೆಯನ್ನ ಉದ್ದೇಶಿಸ್ತಕ್ಕಂಥ ಒಂದು ರಾಮಧಾನ್ಯ ಚರಿತ್ರೆಯನ್ನ ಇವರು ಬರೀತಾರೆ. ಸೊ ಅದ್ರ ಜೊತೆಗೆ ಮೋಹನ ತರಂಗಿಣಿಯನ್ನ ಬರೀತಾರೆ. ಇದು poetic work on Krishna's leelas, ಅಂದ್ರೆ ಕೃಷ್ಣನ ಲೀಲೆಗಳ ಮೇಲೆ ಒಂದು ಕಾವ್ಯ ಕೃತಿಯನ್ನ ಬರೀತಾರೆ. ಅದನ್ನ ನಾವು ಮೋಹನ ತರಂಗಿಣಿ ಅಂತ ಕರೀತೇವೆ. So with this let's get into question number 3. ಇತ್ತೀಚಿನ ಜಾಗತಿಕ ಸಮೀಕ್ಷೆಯ ಪ್ರಕಾರ ಏಷ್ಯಾದ ಅತ್ಯಂತ ಸಂತೋಷದಾಯಕ ನಗರ ಎಂದು ಯಾವ ನಗರವನ್ನು ಶ್ರೇಣೀಕರಿಸಲಾಗಿದೆ? So which city has been ranked the happiest city in Asia according to a recent global survey? So ಇತ್ತೀಚೆಗೆ ಒಂದು ಜಾಗತಿಕ ಸಮೀಕ್ಷೆಯನ್ನ ಮಾಡಿರ್ತಾರೆ. ಈ ಒಂದು ಸಮೀಕ್ಷೆಯ ಪ್ರಕಾರ ಏಷ್ಯಾದಲ್ಲಿ ಅತ್ಯಂತ ಸಂತೋಷದಾಯಕ ನಗರ ಯಾವುದು ಅಂತ ಡಿಕ್ಲೇರ್ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಮುಂಬೈ ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರವಾಗಿರುತ್ತೆ. ಹಾಗಿದ್ರೆ ಯಾವ ಯಾವ ನಗರಗಳು ಟಾಪ್ 5 ಅಲ್ಲಿ ಇರುತ್ತೆ ಅಂತ ನಾವಿಲ್ಲಿ ನೋಡೋದಾದ್ರೆ, ಮುಂಬೈ ಭಾರತ ದೇಶದಿಂದ ಮೊದಲ ಸ್ಥಾನದಲ್ಲಿರುತ್ತೆ. So these are all Asian cities ಆಗಿರುತ್ತೆ. ಎರಡನೇ ಸ್ಥಾನದಲ್ಲಿ China. Actually ಏನೋ I mean Beijing is in second position, but ಮುಂಚೆ Beijing was in first position. ಈಗ ಇಂಡಿಯಾದ ಮುಂಬೈ ಈ ಬೀಜಿಂಗ್ ಅನ್ನ ಓವರ್ಟೇಕ್ ಮಾಡಿರುತ್ತೆ. ಸೊ ಚೈನಾದ ಶಾಂಘೈ ಮೂರನೇ ಸ್ಥಾನದಲ್ಲಿದೆ. ಸೊ ಅದಾದ್ಮೇಲೆ ಥೈಲ್ಯಾಂಡ್ನ ಚಿಯಾಂಗ್ ಮೈ ನಾಲ್ಕನೇ ಸ್ಥಾನದಲ್ಲಿರುತ್ತೆ. ಸೊ ವಿಯೆಟ್ನಾಂನ ಹನಾಯ್ ಐದನೇ ಸ್ಥಾನದಲ್ಲಿರ್ತಕ್ಕಂಥದ್ದನ್ನು ನಾವು ನೋಡ್ಬೋದಾಗಿರುತ್ತೆ. ಸೊ ನಮ್ಮ ಭಾರತ ರಾಷ್ಟ್ರದ ಮುಂಬೈ ಈಗ ಬೀಜಿಂಗ್ ಮತ್ತೆ ಬ್ಯಾಂಕಾಕ್ ಮತ್ತೆ ಸಿಂಗಪೂರನ್ನ ಓವರ್ಟೇಕ್ ಮಾಡುವ ಮುಖಾಂತರ ಏಷ್ಯಾದಲ್ಲಿಯೇ ಅತ್ಯಂತ ಸಂತೋಷದಾಯಕ ನಗರ ಎಂದು ಅದನ್ನ ಡಿಕ್ಲೇರ್ ಮಾಡಲಾಗಿರುತ್ತೆ. ಹಾಗಿದ್ರೆ ಗ್ಲೋಬಲ್ ಸಿಟೀಸ್ ಅನ್ನ ನಾವು ನೋಡೋದಾದ್ರೆ, ನಾವು ಇಷ್ಟೊತ್ತು ನೋಡಿರ್ತಕ್ಕಂಥದ್ದು ಏಷ್ಯನ್ ಸಿಟೀಸ್ ಮಾತ್ರ. ಜಾಗತಿಕವಾಗಿ ಈ ಒಂದು ರ್ಯಾಂಕಿಂಗ್ ಅನ್ನ ನಾವು ನೋಡೋದಾದ್ರೆ Zurich is in first position, Oslo is in second position, ಮತ್ತೆ Helsinki is in the third position ಅಲ್ಲಿ ಜಾಗತಿಕ ಪಟ್ಟಿಯಲ್ಲಿ ಬರ್ತಕ್ಕಂಥ ಟಾಪ್ 3 ಸಿಟೀಸ್ ಆಗಿ ನಾವು ನೋಡ್ಬೋದಾಗಿರುತ್ತೆ. ಸೊ ನಮ್ಮ ಬೆಂಗಳೂರು ಏನಿದೆ ಇದು 210ನೇ ಸ್ಥಾನದಲ್ಲಿ ಇರುತ್ತೆ. ಅಂದ್ರೆ ಗ್ಲೋಬಲ್ ರ್ಯಾಂಕಿಂಗ್ ಅಲ್ಲಿ ನಾವು ತೆಗೆದುಕೊಂಡಾಗ ನಮ್ಮ ಬೆಂಗಳೂರು 210ನೇ ಸ್ಥಾನದಲ್ಲಿ ರ್ಯಾಂಕಿಂಗ್ ಅನ್ನ ಪಡೆದುಕೊಂಡಿರುತ್ತೆ. So with this let's get into question number 4.
ಮೌಂಟ್ ಚಿಂಬರಾಜೋ ಯಾವ ದೇಶದಲ್ಲಿದೆ? So Mount Chimborazo is located in which country? So ಈ ಪ್ರಶ್ನೆಗೆ ಸರಿಯಾದ ಉತ್ತರ ಮೌಂಟ್ ಚಿಂಬರಾಜೋವನ್ನು ನಾವು ಈಕ್ವೇಡರ್ ಅಲ್ಲಿ ನಾವು ನೋಡ್ಬೋದಾಗಿರುತ್ತೆ. ಸೊ ಇದು ಸುದ್ದಿಯಲ್ಲಿರ್ಲಿಕ್ಕೆ ಕಾರಣ ಏನು ಅಂತ ನಾವು ನೋಡೋದಾದ್ರೆ, Equator not Everest is the closest place on earth to outer space. ಅಂದ್ರೆ ನಮ್ಮ ಬಾಹ್ಯಾಕಾಶ ಏನಿದೆ, ಬಾಹ್ಯಾಕಾಶಕ್ಕೆ ಅತ್ಯಂತ ಹತ್ತಿರವಾಗಿರ್ತಕ್ಕಂಥ ಪ್ರದೇಶ ಯಾವುದು ಅಂತ ಈಗ ರೀಡಿಫೈನ್ ಮಾಡಿದ್ದಾರೆ. Because ನಮ್ಗೆ ಗೊತ್ತಿತ್ತು ಮೌಂಟ್ ಎವರೆಸ್ಟ್ ಅಂತಕ್ಕಂಥದ್ದು ನಮ್ಮ ಪ್ರಪಂಚದಲ್ಲಿಯೇ ಅತ್ಯಂತ ಎತ್ತರವಾದ ಶಿಖರವಾಗಿರುತ್ತೆ. ಸೊ ಅದರಿಂದ ಇದನ್ನು ನಾವು ಕ್ಲೋಸೆಸ್ಟ್ ಟು the space ಅಂತ ನಾವು ಇಷ್ಟು ದಿನ ಅನ್ಕೊಂಡಿದ್ವಿ. ಬಟ್ ಅದು ಈಗ ತಪ್ಪಾಗಿರುತ್ತೆ. ಕಾರಣ ಏನು ಅಂದ್ರೆ, ಸೊ ಈ ಒಂದು ಮೌಂಟ್ ಚಿಂಬರಾಜೋ ಇದಿರ್ತಕ್ಕಂಥದ್ದು ಈಕ್ವೇಡರ್ನಲ್ಲಿ. ಸೊ ಇದು closest space to the place to the space ಆಗಿರುತ್ತೆ. ಬಟ್ ಇಲ್ಲಿ ನೀವು ಅದರ ಹೈಟ್ ಅನ್ನ ನಾವು ನೋಡೋದಾದ್ರೆ 20,549 ಫೀಟ್ ಇರುತ್ತೆ. ನಾನು ಹೇಳ್ತಾ ಇರ್ತಕ್ಕಂಥದ್ದು ಈ ಮೌಂಟ್ ಚಿಂಬರಾಜೋ ಏನಿರುತ್ತೆ ಅದು 20,549 ಅಡಿ ಇರುತ್ತೆ. ಅದೇ ಮೌಂಟ್ ಎವರೆಸ್ಟ್ ಅನ್ನ ನಾವು ತೆಗೆದುಕೊಂಡಾಗ 29,129 ಅಡಿ ಇರುತ್ತೆ. ಹಾಗಿದ್ರೆ ಇವೆರಡರ ಹೈಟ್ ಅನ್ನ ನಾವು ಕಂಪೇರ್ ಮಾಡಿಕೊಂಡಾಗ ಆಬ್ವಿಯಸ್ಲಿ ಮೌಂಟ್ ಎವರೆಸ್ಟ್ ಅಂತಕ್ಕಂಥದ್ದು ಈ ಒಂದು ಮೌಂಟ್ ಚಿಂಬರಾಜೋಗಿಂತ ಎತ್ತರವಾಗಿರ್ತಕ್ಕಂಥ ಶಿಖರವಾಗಿರುತ್ತೆ. ಆದರೂ ಕೂಡ ಸ್ಪೇಸ್ಗೆ ತುಂಬಾ ಹತ್ತಿರವಾಗಿರ್ತಕ್ಕಂಥದ್ದು ಮೌಂಟ್ ಚಿಂಬರಾಜೋ ಆಗಿರುತ್ತೆ. ಕಾರಣ ಏನು ಅಂದ್ರೆ, ಸೊ ಮೌಂಟ್ ಚಿಂಬರಾಜೋ ಬರ್ತಕ್ಕಂಥದ್ದು ಈಕ್ವೇಟರ್ ಅಥವಾ ಸಮಭಾಜಕ ವೃತ್ತದ ಬಳಿ ಬರುತ್ತೆ. ಸೊ ನಮ್ಮ ಭೂಮಿ ಅಂತಕ್ಕಂಥದ್ದು ಆಬ್ಲೇಟ್ ಶೇಪ್ ಆಗಿರುತ್ತೆ. ಆಬ್ಲೇಟ್ ಶೇಪ್ ಅಂದ್ರೆ ಈ ಸಮಭಾಜಕ ವೃತ್ತದ ಬಳಿ ಅದು ಉಬ್ಬಿಕೊಂಡಿರುತ್ತೆ. ಸೊ ಧ್ರುವಗಳ ಪ್ರದೇಶಗಳಿಗೆ ಹೋಗುವಾಗ ಅದು ಫ್ಲಾಟ್ ಆಗುತ್ತೆ ಅಥವಾ ಚಪ್ಪಟೆ ಆಗುತ್ತೆ. ಸೊ ಅದರಿಂದ ಅಲ್ಲಿರ್ತಕ್ಕಂಥ ಭೂಮಿನೇ ಆಲ್ರೆಡಿ ಹೈಟಲ್ಲಿರುತ್ತೆ, ಅದರ ಮೇಲೆ ಈ ಒಂದು ಶಿಖರ ಫಾರ್ಮೇಶನ್ ಆಗಿರುತ್ತೆ. ಅದರಿಂದ ಇದು ಪ್ರಸ್ತುತವಾಗಿ ನಮ್ಮ ಸ್ಪೇಸ್ಗೆ ಅತ್ಯಂತ ಹತ್ತಿರವಾಗಿರ್ತಕ್ಕಂಥ ಶಿಖರ ಯಾವುದು ಅಂತ ನಿಮಗೆ ಕೇಳಿದ್ರೆ ಮೌಂಟ್ ಚಿಂಬರಾಜ ಅಂತ ಗೊತ್ತಿರಬೇಕಾಗಿರುತ್ತೆ. So this is the closest point to the space ಆಗಿರುತ್ತೆ. ಅದಾದ್ಮೇಲೆ ಮೌನಾ ಕಿಯಾ ಅಂತ ಬರುತ್ತೆ. ಸೊ ಇದು highest from the base to summit, ಅಂದ್ರೆ ಬರೀ ಭೂಮಿಯ ಮೇಲೆ ಅಲ್ಲ, ಈವನ್ ಬೇಸನ್ನು ನಾವು ಕನ್ಸಿಡರ್ ಮಾಡಿಕೊಂಡಾಗ ಇದು ಅತ್ಯಂತ ಎತ್ತರವಾಗಿರ್ತಕ್ಕಂಥ ಶಿಖರವಾಗಿರುತ್ತೆ. So when we take together, ಅಂದ್ರೆ ಈ ಭೂಮಿಯ ಮೇಲೆ ಇರ್ತಕ್ಕಂಥ ಪೀಕ್ ಆಗಿರ್ಬೋದು, ಭೂಮಿಯ ಕೆಳಗಡೆ ಇರ್ತಕ್ಕಂಥ ಬೇಸ್ ಆಗಿರ್ಬೋದು, ಇವೆರಡನ್ನ ಒಟ್ಟಿಗೆ ತೆಗೆದುಕೊಂಡ್ರೆ 33,500 ಅಡಿಗಳಷ್ಟು ಎತ್ತರವನ್ನ ಹೊಂದಿರುತ್ತೆ. ಸೊ ಇದು highest base to the summit. So ಇದು ಬೇಸ್ನಿಂದ ಹೈಯೆಸ್ಟ್ ಸಮ್ಮಿಟ್ ಅನ್ನ ಹೊಂದಿರತಕ್ಕಂಥ ಒಂದು ಶಿಖರವಾಗಿರುತ್ತೆ. ಇನ್ನು ಮೌಂಟ್ ಎವರೆಸ್ಟ್ ಇದು ಭೂಮಿಯಿಂದ ಮೇಲೆ, ಸೊ ಭೂಮಿಯಿಂದ ಮೇಲೆ, ಸೊ ಪ್ರಸ್ತುತವಾಗಿ ಅತ್ಯಂತ ಎತ್ತರವಾಗಿರ್ತಕ್ಕಂಥ ಒಂದು ಶಿಖರವಾಗಿ ನಾವು ನೋಡ್ಬೋದಾಗಿರುತ್ತೆ. So you can see in this map, it is very easily evident. So equator ಬರ್ತಕ್ಕಂಥದ್ದು ಈ ಒಂದು ಸಮಭಾಜಕ ವೃತ್ತದ ಮೇಲೆ ಬರುತ್ತೆ. ಸೊ ಆಬ್ವಿಯಸ್ಲಿ ಇಲ್ಲಿ ಭೂಮಿ ಬಲ್ಜ್ ಆಗಿರುತ್ತೆ. ಸೊ ಬಲ್ಜ್ ಆಗಿರೋದ್ರಿಂದ ಆ ಮೌಂಟ್ ಚಿಂಬರಾಜ ಅಂತಕ್ಕಂಥದ್ದು ಸ್ಪೇಸ್ಗೆ ಅತ್ಯಂತ ಹತ್ತಿರವಾಗಿರುತ್ತೆ.
ಬಟ್ ನಮ್ಮ ಒಂದು ಹಿಮಾಲಯಸ್ ಏನಿದೆ, ಸೊ ಇದು ಈಕ್ವೇಟರ್ನಿಂದ ದೂರ ಇರುತ್ತೆ. ಸೊ ಯಾವಾಗ ಅದು ಈಕ್ವೇಟರ್ನಿಂದ ದೂರ ಇರುತ್ತೆ, ಸೊ ಮುಂದಕ್ಕೆ ಹೋಗ್ತಾ ಹೋಗ್ತಾ ಅದು ಫ್ಲಾಟ್ ಆಗುತ್ತೆ. ಸೊ ಫ್ಲಾಟ್ ಆದಾಗ ಅದು ಎತ್ತರ ಇದ್ದರೂ ಕೂಡ ಅದು ಭೂಮಿಯಿಂದ ಇರ್ತಕ್ಕಂಥ ಎತ್ತರಕ್ಕೆ ಇದಕ್ಕೆ ಕಂಪೇರ್ ಮಾಡಿಕೊಂಡಾಗ ಅದು ಕಡಿಮೆ ಆಗುತ್ತೆ. So because of this reason ಈ ಮೌಂಟ್ ಚಿಂಬರಾಜೋ ಅಂತಕ್ಕಂಥದ್ದು ಪ್ರಸ್ತುತವಾಗಿ ಬಾಹ್ಯಾಕಾಶಕ್ಕೆ ತುಂಬಾ ಹತ್ತಿರವಾಗಿರ್ತಕ್ಕಂಥ ಒಂದು ಪೀಕ್ ಆಗಿರುತ್ತೆ. So Mount Chimborazo in Ecuador, so ಯಾವ ಕಂಟ್ರಿ ಅಂತ ನಾನು ಆಲ್ರೆಡಿ ಹೇಳಿದ್ದೇನೆ, is not Equator, not Mount Everest is closest point to the outer space. So outer ಸ್ಪೇಸ್ಗೆ ಅತ್ಯಂತ ಹತ್ತಿರವಾಗಿರ್ತಕ್ಕಂಥದ್ದು ಈಕ್ವೇಡರ್ನಲ್ಲಿ ಇರ್ತಕ್ಕಂಥ ಮೌಂಟ್ ಚಿಂಬರಾಜೋ ಆಗಿರುತ್ತೆ. So this is due to earth shape, not elevation above the sea level. ಅಂದರೆ ಸಮುದ್ರ ಮಟ್ಟದಿಂದ ಎಷ್ಟು ಎತ್ತರದಲ್ಲಿದೆ ಅದು ಅದಕ್ಕೆ ಕಾರಣವಲ್ಲ, ಭೂಮಿ ಎಲಿವೇಟ್ ಆಗಿರ್ತಕ್ಕಂಥದ್ದು ಇದಕ್ಕೆ ಪ್ರಮುಖ ಕಾರಣ ಅಂತ ಹೇಳಲಾಗ್ತಾ ಇದೆ. So Mount Everest is the highest mountain above sea level. ಅಂದರೆ ಸಮುದ್ರ ಮಟ್ಟದಿಂದ ನಾವು ಎತ್ತರವನ್ನು ನೋಡಿದಾಗ ಮೌಂಟ್ ಎವರೆಸ್ಟ್ ಅಂತಕ್ಕಂಥದ್ದು ಅತ್ಯಂತ ಎತ್ತರವಾದ ಶಿಖರವಾಗಿರುತ್ತೆ. 8,848.86 ಮೀಟರ್ಗಳನ್ನು ಅಥವಾ ಮೀಟರ್ ಎತ್ತರವನ್ನು ಇದು ಹೊಂದಿರುತ್ತೆ. ಅದೇ ನಾವು ಮೌಂಟ್ ಚಿಂಬರಾಜವನ್ನು ನಾವು ನೋಡಿದ್ರೆ ಇದನ್ನ ನಾವು ಡಾರ್ಮೆಂಟ್ ವಾಲ್ಕೆನೋ ಅಂತ ಹೇಳ್ತೇವೆ. ಅಂದರೆ ಸೂಪ್ತ ಜ್ವಾಲಾಮುಖಿ, ಅಂದರೆ ಅದು ಆಕ್ಟಿವ್ ಆಗಿಲ್ಲ, ಅದು ತುಂಬಾ ಇನ್ಆಕ್ಟಿವ್ ಆಗಿರ್ತಕ್ಕಂಥ ಒಂದು ಜ್ವಾಲಾಮುಖಿ ಆಗಿರುತ್ತೆ. ಸೊ ಇದಿರ್ತಕ್ಕಂಥದ್ದು ಈಕ್ವೆಡರ್ನಲ್ಲಿ. ಇದು 6,260 metre above sea level. Sea level ಅಥವಾ ಸಮುದ್ರ ಮಟ್ಟದಿಂದ ಅದು ಕೇವಲ 6,260 ಮೀಟರ್ 63 ಮೀಟರ್ಗಳು ಮಾತ್ರ ಇರುತ್ತೆ. So however earth is not perfect sphere. So ನಾನು ಆಲ್ರೆಡಿ ಇದನ್ನ ಎಕ್ಸ್ಪ್ಲೇನ್ ಮಾಡಿರೋ ಹಾಗೆ ಅರ್ತ್ ಅಥವಾ ಭೂಮಿ ಅಂತಕ್ಕಂಥದ್ದು ಸಂಪೂರ್ಣವಾಗಿ ಅಥವಾ ಪರ್ಫೆಕ್ಟ್ ಆಗಿ ಅದು ಗ್ಲೋಬ್ ಆಗಿರೋದಿಲ್ಲ. ಸೊ ಅದು ಬಲ್ಜ್ ಆಗಿರುತ್ತೆ. ಅದನ್ನ ನಾವು ಆಬ್ಲಾಯ್ಡ್ ಶೇಪ್ ಅಂತ ಹೇಳ್ತೇವೆ. ಸೊ ಆಬ್ಲೈಟ್ ಸ್ಪಿಯರಾಯ್ಡ್ ಅಂತ ಹೇಳ್ತೇವೆ. ಸೊ ಆಬ್ಲೈಟ್ ಗೋಳಾಕಾರದಲ್ಲಿ ಇರುವ ಕಾರಣದಿಂದ ಸಮಭಾಜಕದಲ್ಲಿ ಅದು ಉಬ್ಬಿರುತ್ತೆ, ಮತ್ತೆ ಧ್ರುವಗಳ ಕಡೆ ಹೋಗುತ್ತಿದ್ದಾಗೆ ಅದು ಚಪ್ಪಟೆ ಆಗುವ ಕಾರಣದಿಂದ ಸೊ ಈ ಒಂದು ಬದಲಾವಣೆಯನ್ನ ನಾವು ನೋಡ್ಬೋದಾಗಿರುತ್ತೆ. ಹಾಗಿದ್ರೆ what is the advantage of equatorial ಅಂತ ನಾವಿಲ್ಲಿ ನೋಡೋದಾದ್ರೆ, equatorial bulge makes the earth's radius about 25 kilometre greater at equator than at the poles. ಅಂದ್ರೆ ಸಮಭಾಜಕ ವೃತ್ತದ ಉಬ್ಬುವಿಕೆ ಏನಿದೆ, ಭೂಮಿಯು ತ್ರಿಜ್ಯವನ್ನ ಧ್ರುವಗಳಿಗಿಂತ, ಅಂದ್ರೆ ಧ್ರುವಗಳಿಗೆ ನಾವು ಅದರ ರೇಡಿಯಸ್ ಅನ್ನ ಕಂಪೇರ್ ಮಾಡಿಕೊಂಡಾಗ ಭೂಮಿಯ ತ್ರಿಜ್ಯ ಈಕ್ವೇಟರ್ನಲ್ಲಿ ಅದು 21 ಕಿಲೋಮೀಟರ್ ದೊಡ್ಡದಾಗಿರುತ್ತೆ. ಅಂದ್ರೆ obviously the topography itself is bigger ಆಗಿರುತ್ತೆ. ಸೊ ಅದರಿಂದ ಅದರ ಮೇಲೆ ರಚನೆ ಆಗ್ತಕ್ಕಂಥ ಪರ್ವತಗಳು ಸೊ ಅದು ಸ್ಪೇಸ್ಗೆ ರೀಚ್ ಆಗಲಿಕ್ಕೆ ತುಂಬಾ ಸುಲಭವಾಗ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬಹುದಾಗಿರುತ್ತೆ. So Chimborazo lies just 1 degree south of equator while Everest is 28 degrees north. So ಇಲ್ಲಿ ನಾವು ಕಂಪ್ಯಾರಿಸನ್ ಮಾಡ್ಕೋಬಹುದಾಗಿರುತ್ತೆ. ಸೊ ಚಿಂಬರಾಜೋ ಅಂತಕ್ಕಂಥದ್ದು ಸಮಭಾಜಕ ವೃತ್ತದಿಂದ ದಕ್ಷಿಣಕ್ಕೆ ಕೇವಲ 1 ಡಿಗ್ರಿ ದೂರದಲ್ಲಿ ಮಾತ್ರ ಇರುತ್ತೆ. ಆದರೆ ಎವರೆಸ್ಟ್ ಅಂತಕ್ಕಂಥದ್ದು 28 ಡಿಗ್ರಿ ದೂರದಲ್ಲಿರುತ್ತೆ. ಸೊ ಪ್ರತಿಯೊಂದು ಡಿಗ್ರಿ ಇನ್ಕ್ರೀಸ್ ಆಗ್ತಾ ಆಗ್ತಾ ಸೊ ಅದರ ಆಬ್ಲಾಯ್ಡ್ ಶೇಪ್ ಏನಿರುತ್ತೆ ಅದು ಫ್ಲಾಟ್ ಆಗ್ತಾ ಹೋಗುತ್ತೆ. ಸೊ ಆಬ್ವಿಯಸ್ಲಿ ಅದು ಎತ್ತರ ಇದ್ರೂ ಕೂಡ ಸ್ಪೇಸ್ಗೆ ರೀಚ್ ಆಗ್ತಕ್ಕಂಥ ಒಂದು ಪ್ರಪೋರ್ಷನ್ ಕಡಿಮೆ ಆಗೋದನ್ನ ನಾವಿಲ್ಲಿ ಗಮನಿಸಬಹುದಾಗಿರುತ್ತೆ. So as a result, Chimborazo summit is above 2.1 kilometer farther from earth center than Everest. ಅಂದ್ರೆ ಎವರೆಸ್ಟ್ಗೆ ಹೋಲಿಕೆ ಮಾಡಿಕೊಂಡಾಗ ಈ ಚಿಂಬರಾಜೋ ಏನಿದೆ ಆ ಶಿಖರ ಭೂಮಿಯ ಕೇಂದ್ರದಿಂದ ಅಂದ್ರೆ ಕೋರ್ನಿಂದ ನಾವು ನೋಡೋದಾದ್ರೆ ಸೊ ಸುಮಾರು 2.1 ಕಿಲೋಮೀಟರ್ ಆಲ್ರೆಡಿ ಅದು ಹೈಟ್ ಅನ್ನ ಪಡೆದುಕೊಂಡಿರುತ್ತೆ. ಸೊ ಅದರಿಂದ ಸ್ಪೇಸ್ ಅನ್ನ ಮುಟ್ಲಿಕ್ಕೆ ಇದು ಸುಲಭವಾಗಿರ್ತಕ್ಕಂಥದ್ದನ್ನ ನಾವು ನೋಡ್ಬೋದಾಗಿರುತ್ತೆ. ಈಗ ಚಿಂಬರಾಜೋ ಮತ್ತು ಮೌಂಟ್ ಎವರೆಸ್ಟ್ ಇವೆರಡನ್ನ ನಾವು ಹೋಲಿಕೆ ಮಾಡಿಕೊಂಡಾಗ ಈ ಲೊಕೇಶನ್ ಮೌಂಟ್ ಎವರೆಸ್ಟ್ ಅಂತಕ್ಕಂಥದ್ದು ನೇಪಾಲ್ ಚೈನಾ ಬಾರ್ಡರ್ ಅಲ್ಲಿ ಬರ್ತಕ್ಕಂಥದ್ದು, ಚಿಂಬರಾಜೋ ಅಂತಕ್ಕಂಥದ್ದು ಈಕ್ವೇಡರ್ನಲ್ಲಿ ಬರ್ತಕ್ಕಂಥದ್ದು. ಕಾಂಟಿನೆಂಟ್, ಸೊ ಮೌಂಟ್ ಎವರೆಸ್ಟ್ ಏಷ್ಯಾದಲ್ಲಿ ಬರುತ್ತೆ. ಸೊ ಮೌಂಟ್ ಚಿಂಬರಾಜೋ ಅಂತಕ್ಕಂಥದ್ದು ಸೌತ್ ಅಮೆರಿಕದಲ್ಲಿ ಬರ್ತಕ್ಕಂಥ ಒಂದು ಪೀಕ್ ಆಗಿರುತ್ತೆ. So elevation, so Mount Everest ಅಂತಕ್ಕಂಥದ್ದು 8848.86 ಮೀಟರ್ ಇರುತ್ತೆ. ಸೊ ಚಿಂಬರಾಜೋ ಅಂತಕ್ಕಂಥದ್ದು 6263.47 ಮೀಟರ್ ಅನ್ನ ಹೊಂದಿರುತ್ತೆ. ಸೊ ಇದರ ಪ್ರಾಮಿನೆನ್ಸ್ ಅಂದ್ರೆ ಪ್ರಾಮುಖ್ಯತೆ ಏನು ಅಂದ್ರೆ, ಸೊ ಇದನ್ನ ಮೌಂಟ್ ಎವರೆಸ್ಟ್ ಅನ್ನ ನಾವು highest point on the earth ಅಂತ ಹೇಳ್ತೇವೆ. ಸೊ ಮೌಂಟ್ ಚಿಂಬರಾಜೋವನ್ನ ಹೈಯೆಸ್ಟ್ ಇನ್ ಈಕ್ವೇಡರ್ ಅಂತ ಹೇಳ್ತೇವೆ. ಸೊ ಈಕ್ವೇಡರ್ ನಲ್ಲಿರ್ತಕ್ಕಂಥ ಅತ್ಯುನ್ನತ ಶಿಖರ ಅದಾಗಿರುತ್ತೆ. So volcanic origin, so Mount Everest ನಲ್ಲಿ ಯಾವುದೇ ರೀತಿಯ ಜ್ವಾಲಾಮುಖಿಗಳ ಮೂಲ ಇರುವುದಿಲ್ಲ. ಬಟ್ ಮೌಂಟ್ ಚಿಂಬರಾಜೋ ಅಂತಕ್ಕಂಥದ್ದು ಒಂದು ಡಾರ್ಮೆಂಟ್ ಸ್ಟ್ರಾಟೋ ವಾಲ್ಕೆನೋದ ಒಂದು ರೂಪವಾಗಿರುತ್ತೆ. ಸೊ ಇದರ ಲ್ಯಾಟಿಟ್ಯೂಡ್ ಅಂದ್ರೆ ಅದರ ಅಕ್ಷಾಂಶವನ್ನ ನಾವು ನೋಡೋದಾದ್ರೆ, ಸೊ 28 ಡಿಗ್ರಿ ನಾರ್ತ್ ನಲ್ಲಿ ನಾವು ಮೌಂಟ್ ಎವರೆಸ್ಟ್ ಅನ್ನ ನೋಡ್ಬೋದು. 1 ಡಿಗ್ರಿ ಸೌತ್ ನಿಯರ್ ಈಕ್ವೇಟರ್ ನಲ್ಲಿ ನಾವು ಮೌಂಟ್ ಚಿಂಬರಾಜೋವನ್ನ ನೋಡ್ಬೋದಾಗಿರುತ್ತೆ. So India celebrates 100 years of hockey glory. So ನಮ್ಮ ಭಾರತ ದೇಶದ ಈ ಹಾಕಿಯ ವೈಭವ ಈಗ 100ನೇ ವಾರ್ಷಿಕೋತ್ಸವವನ್ನ ಆಚರಣೆ ಮಾಡ್ತಾ ಇದೆ. ಹಾಗಿದ್ರೆ ಇದುವರೆಗೂ ನಮ್ಮ ಭಾರತ ದೇಶ ಹಾಕಿಯಲ್ಲಿ ಮಾಡಿರ್ತಕ್ಕಂಥ ಸಾಧನೆಗಳೇನು ಅಂತ ನಾವಿಲ್ಲಿ ನೋಡ್ತಾ ಬರೋದಾದ್ರೆ, so India marks 100 years of hockey excellence on November 7. So November 7ನೇ ತಾರೀಕಿಗೆ ಭಾರತ ರಾಷ್ಟ್ರವು ಹಾಕಿ ಶ್ರೇಷ್ಠತೆಯ 100 ವರ್ಷಗಳನ್ನ ಆಚರಣೆ ಮಾಡ್ತಾ ಇದೆ. ಹಾಗಿದ್ರೆ ಇದರ ಹಿಸ್ಟಾರಿಕ್ ಮೈಲ್ ಸ್ಟೋನ್ ಅನ್ನು ನಾವು ನೋಡೋದಾದ್ರೆ, ಸೊ ಈ ಒಂದು ದಿನಾಂಕ ಏನಿದೆ, it commemorates the founding of the Indian Hockey Federation on November 7, 1925. ಅಂದ್ರೆ ಈವನ್ ಬಿಫೋರ್ ಇಂಡಿಪೆಂಡೆನ್ಸ್ 1925 ನವೆಂಬರ್ 7ನೇ ತಾರೀಕಿನಂದು ಭಾರತದ ಹಾಕಿ ಫೆಡರೇಷನ್ ಅನ್ನ ಸ್ಥಾಪನೆ ಮಾಡಲಾಗಿರುತ್ತೆ. ಸೊ ಇದು ಈಗ 100 ವರ್ಷಗಳ ಪರಂಪರೆಯನ್ನ ಹೊಂದಿರತಕ್ಕಂಥದ್ದನ್ನ ನಾವಿಲ್ಲಿ ನೋಡ್ಬೋದಾಗಿರುತ್ತೆ. ಸೊ ನಮ್ಮ ಭಾರತ ದೇಶದ ಹಾಕಿಯನ್ನ ನಾವು ಡಿಸ್ಕಸ್ ಮಾಡೋದಾದ್ರೆ, rich legacy marked by Olympic dominance, legendary players like Dhyan Chand. So ನಮ್ಮ ಭಾರತ ದೇಶದಲ್ಲಿ ದಂತಕಥೆಗಳಾಗಿರ್ತಕ್ಕಂಥ ಧ್ಯಾನ್ ಚಂದ್ ರವರು ಈ ಒಂದು ಹಾಕಿಯಲ್ಲಿ ಅತ್ಯಂತ ಹೆಸರನ್ನ ಗಳಿಸಿರ್ತಕ್ಕಂಥ ಕ್ರೀಡಾಪಟುಗಳಾಗಿ ನಾವು ನೋಡ್ಬೋದಾಗಿರುತ್ತೆ. So introduced by the British in the late 19th century, hockey gained popularity. ಅಂದ್ರೆ ನಮ್ಮ ಭಾರತ ದೇಶಕ್ಕೆ ಈ ಒಂದು ಹಾಕಿ ಪಂದ್ಯಾವಳಿಯನ್ನ 19ನೇ ಶತಮಾನದಲ್ಲಿ ಬ್ರಿಟಿಷರು ಅದನ್ನ ಪರಿಚಯ ಮಾಡ್ತಾರೆ. ಅದಾದ ನಂತರ ಇದು ಹೆಚ್ಚಿನ ಜನಪ್ರಿಯತೆಯನ್ನ ಗಳಿಸಿರುತ್ತೆ. ಈವನ್ those days so ಕ್ರಿಕೆಟ್ಗಿಂತ ಹೆಚ್ಚಿನ ಪ್ರಾಧಾನ್ಯತೆಯನ್ನ ಪಡೆದುಕೊಂಡಿರ್ತಕ್ಕಂಥ ಒಂದು ಕ್ರೀಡೆ ಇದಾಗಿರುತ್ತೆ. So India's first Olympic appearance ಅಂದ್ರೆ ನಮ್ಮ ಭಾರತ ದೇಶ ಒಲಿಂಪಿಕ್ಸ್ನಲ್ಲಿ ಈ ಒಂದು ಹಾಕಿ ಪಂದ್ಯಾವಳಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಕಾಣಿಸಿಕೊಂಡಿರ್ತಕ್ಕಂಥದ್ದು ಆಮ್ಸ್ಟರ್ಡ್ಯಾಮ್ನಲ್ಲಿ 1928ರಲ್ಲಿ. ಸೊ 1928ಅಲ್ಲಿ ಆಮ್ಸ್ಟರ್ಡ್ಯಾಮ್ನಲ್ಲಿ ಮೊಟ್ಟ ಮೊದಲ ಬಾರಿಗೆ ಭಾರತ ದೇಶ ಹಾಕಿ ತಂಡವನ್ನ ರೆಪ್ರೆಸೆಂಟ್ ಮಾಡುತ್ತೆ. ಸೊ ಮೊದಲ ಒಲಿಂಪಿಕ್ಸ್ನಲ್ಲಿ ಗೋಲ್ಡ್ ಅನ್ನ ಗೆದ್ದಿರುತ್ತೆ. ಸೊ ಅದಾದ ನಂತರ ನಮ್ಮ ಭಾರತ ದೇಶ ಒಲಿಂಪಿಕ್ಸ್ನಲ್ಲಿ ಹಾಕಿಯಲ್ಲಿ ಅತ್ಯಂತ ಹೆಚ್ಚಿನ ಗೋಲ್ಡ್ ಮೆಡಲ್ಸ್ ಅಥವಾ ಚಿನ್ನದ ಪದಕಗಳನ್ನು ಗೆದ್ದಿರ್ತಕ್ಕಂಥ ರಾಷ್ಟ್ರ ನಮ್ಮ ಭಾರತ ರಾಷ್ಟ್ರವಾಗಿರೋದು ನಮಗೆ ಗೊತ್ತಿರಬೇಕಾಗಿರುತ್ತೆ. ಹಾಗಿದ್ರೆ ಯಾವ ಯಾವ ವರ್ಷಗಳಲ್ಲಿ ನಾವು ಗೋಲ್ಡ್ ಅನ್ನ ಗೆದ್ದಿದ್ದೇವೆ ಅಂತ ನಾವು ನೋಡೋದಾದ್ರೆ, ಸೊ ಫಸ್ಟ್ ನಮ್ಮ ಲೆಗೆಸಿ ಸ್ಟಾರ್ಟ್ ಆಗಿರ್ತಕ್ಕಂಥದ್ದು 1928 ಅಲ್ಲಿ ಚಿನ್ನದ ಪದಕವನ್ನ ಗೆಲ್ತೇವೆ. ಸೊ ಇದು ನಮಗೆ ಡೆಬ್ಯೂಟ್ ವಿನ್ ಆಗುತ್ತೆ, ಅಂದ್ರೆ ಮೊದಲ ಪಂದ್ಯಾವಳಿಯಲ್ಲಿಯೇ ನಾವು ಚೊಚ್ಚಲ ಗೆಲುವನ್ನ ಪಡೆದುಕೊಂಡಿರ್ತೇವೆ. ಸೊ ಧ್ಯಾನ್ ಚಂದ್ರ ಅವರ ಒಂದು ಬ್ರಿಲಿಯನ್ಸ್ನ ಕಾರಣದಿಂದ ಸೊ ಈ ಒಂದು ಪಂದ್ಯವನ್ನ ನಾವು ಗೆಲ್ಲಲಾಗುತ್ತೆ. 1932 ಮತ್ತೆ 36ರಲ್ಲಿ ಮತ್ತೆ ಗೋಲ್ಡ್ ಅನ್ನ ಗೆಲ್ತಾರೆ. 48, 52, 56 ಅಲ್ಲಿ ಗೋಲ್ಡ್ ಅನ್ನ ಗೆಲ್ತಾರೆ. ಸೊ ಇದು ಪೋಸ್ಟ್ ಇಂಡಿಪೆಂಡೆನ್ಸ್ ಅಂದ್ರೆ ಸ್ವತಂತ್ರದ ನಂತರ ಬಂದಿರತಕ್ಕಂಥ ಪದಕವಾಗಿರುತ್ತೆ. ಸೊ 1960ಯಲ್ಲಿ ನಾವು ಮತ್ತೆ ಸಿಲ್ವರ್ ಚಿನ್ನದ ಪದಕವನ್ನ ಗೆಲ್ತೇವೆ. ಸೊ ಪಾಕಿಸ್ತಾನಕ್ಕೆ ನಾವು ಫೈನಲ್ನಲ್ಲಿ ಏನೋ ಸೋತಿರ್ತಕ್ಕಂಥದ್ದನ್ನ ನಾವಿಲ್ಲಿ ನೋಡ್ಬೋದಾಗಿರುತ್ತೆ. ಸೊ 1964 ಅಲ್ಲಿ ಗೋಲ್ಡ್ ಅನ್ನ ಬರುತ್ತೆ. ಅದಾದ್ಮೇಲೆ 68, 72 ಅಲ್ಲಿ ಬ್ರಾನ್ಸ್ ಮೆಡಲ್ ಅನ್ನ ನಾವು ಪಡೆದುಕೊಳ್ತೇವೆ. 80ಯಲ್ಲಿ ಮತ್ತೆ ಗೋಲ್ಡ್ ಬರುತ್ತೆ. ಲಾಸ್ಟ್ ಒಲಿಂಪಿಕ್ ಗೋಲ್ಡ್ ನಾವಿಲ್ಲಿ ಪಡೆದುಕೊಂಡಿರ್ತೇವೆ. ಸೊ 20 ಮತ್ತೆ 24 ಅಲ್ಲಿ ಮತ್ತೆ ನಾವು ಬ್ರಾನ್ಸ್ ಅನ್ನ ಪಡೆದುಕೊಂಡಿರ್ತೇವೆ. ಸೊ ಲಾಸ್ಟ್ ನಮಗೆ ಗೋಲ್ಡ್ ಬರ್ದಿರ್ತಕ್ಕಂಥದ್ದು 1980s ಅಲ್ಲಿ ನಾವು ಗೋಲ್ಡ್ ಅನ್ನ ಪಡೆದುಕೊಂಡಿರ್ತೇವೆ. ಅದಾದ್ಮೇಲೆ around revival era, 41 years of no trophy. So 41 ವರ್ಷಗಳ ಬರಗಾಲ. ಆಗ 20 ಮತ್ತು 24ರಲ್ಲಿ ಕಂಚಿನ ಪದಕವನ್ನು ಗಳಿಸುವ ಮುಖಾಂತರ ಆ ಲಾಂಗ್ ಬ್ರೇಕ್ ಏನಿರುತ್ತೆ ಅದು ಮತ್ತೆ ಬ್ರೇಕ್ ಆಗುತ್ತೆ. ಸೊ ಇಲ್ಲಿ ನಮಗೆ ಮೇಜರ್ ಪರ್ಸನಾಲಿಟೀಸ್ ನೆನ್ಪಿಟ್ಕೊಳ್ಬೇಕಾಗಿರ್ತಕ್ಕಂಥದ್ದು ಮೇಜರ್ ಧ್ಯಾನ್ ಚಂದ್ರ ಅವರನ್ನು ನೆನ್ಪಿಟ್ಕೊಳ್ಬೇಕು. So greatest hockey player scored 400 goals in his career. ಅವರ ಒಂದು ವೃತ್ತಿ ಜೀವನದಲ್ಲಿ 400ಕ್ಕೂ ಹೆಚ್ಚು ಗೋಲುಗಳನ್ನು ಇವರು ಗಳಿಸಿರ್ತಾರೆ. ಸೊ ಅದ್ರ ಜೊತೆಗೆ ಬಲ್ಬೀರ್ ಸಿಂಗ್ ಸೀನಿಯರ್ ಅಂತ ಹೇಳ್ತೇವೆ. ಇವರು ಪೋಸ್ಟ್ ಇಂಡಿಪೆಂಡೆನ್ಸ್ ಅಲ್ಲಿ ನಮಗೆ ಒಲಿಂಪಿಕ್ಸ್ ಪದಕಗಳನ್ನ ಪಡೆಯುವುದರಲ್ಲಿ ಇವರು ಹೆಚ್ಚಿನ ಒಂದು ಕಾಂಟ್ರಿಬ್ಯೂಷನ್ ಅನ್ನ ಮಾಡಿರ್ತಾರೆ. ಸೊ ಈಗ ಮಾಡರ್ನ್ ಐಕಾನ್ಸ್ ಅಥವಾ ಇತ್ತೀಚಿನ ದಿನಗಳಲ್ಲಿ ನಾವು PR Sreejesh, Manpreet Singh ಮತ್ತೆ ಸವಿತಾ ಪೂನಿಯಾ ಇವರೆಲ್ಲ ಕೂಡ ಸೊ ಇತ್ತೀಚಿನ ದಿನಗಳಲ್ಲಿ ಹಾಕಿ ಪಂದ್ಯಕ್ಕೆ ಹೆಚ್ಚಿನ ಒಂದು ಏನೋ ಕೊಡುಗೆಯನ್ನ ನೀಡ್ತಕ್ಕಂಥ ಕ್ರೀಡಾಪಟುಗಳಾಗಿ ನಾವು ನೋಡ್ಬೋದಾಗಿರುತ್ತೆ. ಸೊ ಇಲ್ಲಿ ಒಂದು ವೆರಿ ಇಂಪಾರ್ಟೆಂಟ್ ಪ್ರಶ್ನೆಯನ್ನ ನಾನು ಕೇಳೋದಾದ್ರೆ, hockey is it our national game? ಇದು ನಮ್ಮ ರಾಷ್ಟ್ರೀಯ ಕ್ರೀಡೆಯೇ? ಸೊ ಇದನ್ನು ನೀವು ನಮಗೆ ಕಮೆಂಟ್ಸಲ್ಲಿ ತಿಳಿಸ್ಬೋದಾಗಿರುತ್ತೆ. Because since R childhood, ನಮ್ಮ ಬಾಲ್ಯದಿಂದ ಈ ಹಾಕಿ ನಮ್ಮ ಭಾರತ ದೇಶದ ರಾಷ್ಟ್ರೀಯ ಆಟ ಅಂತ ನಮಗೆ ಹೇಳ್ಕೊಟ್ಟಿರ್ತಾರೆ. So you need to now tell me, is this correct information or are we still knowing something which is not true ಅನ್ನೋದನ್ನು ನೀವು ಕಮೆಂಟ್ಸಲ್ಲಿ ನಮಗೆ ತಿಳಿಸ್ಬೋದಾಗಿರುತ್ತೆ. So with this I have completed 997 episode. So 997 ಚಾಲೆಂಜ್ಗೆ ಬಂದಿದ್ದೇವೆ. So this is question number 1. So ಮೊದಲನೇ ಪ್ರಶ್ನೆ ಆಗಿರುತ್ತೆ. ಸೊ ವಿಡಿಯೋಲ್ಲಿ ಪಾಸ್ ಮಾಡಿಕೊಂಡು ಆನ್ಸರನ್ನು ಕೊಡಿ. So this will be the second question. So ಈ ಎರಡು ಪ್ರಶ್ನೆಗಳಿಗೆ ಉತ್ತರಗಳನ್ನು ನೀವು ಕಮೆಂಟ್ಸಲ್ಲಿ ತಿಳಿಸ್ಬೋದಾಗಿರುತ್ತೆ. So once again I will meet you with next episode. So till then, keep reading, take care of yourselves and thank you very much for watching this.